ಎಲ್ಲರಿಗೂ ನಮಸ್ಕಾರ. ನಲಿಕಲಿ ಪದ್ಧತಿ ಸಂಬಂಧಿಸಿದಂತೆ ಒಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ. ಏನು ಅಂತ ಹೇಳಿದರೆ, ಮುಂಬರುವ ಶೈಕ್ಷಣಿಕ ವರ್ಷದಲ್ಲಿ ನಲಿಕಲಿ ಪದ್ಧತಿ ಒಂದಷ್ಟು ಶಾಲೆಗಳಲ್ಲಿ ಇಲ್ಲ. ಏನು ಅಂತ ನೋಡೋಣ. ಕೆಟಿಪಿಪಿ ಕಾಯ್ದೆ 1999 ಮತ್ತು ಅದರಡಿ ರೂಪಿಸಲಾದ ನಿಯಮಗಳಂತೆ ಪಾರದರ್ಶಕ ಟೆಂಡರ್ ಆಹ್ವಾನಿಸಿ ಕರ್ನಾಟಕ ಪಠ್ಯಪುಸ್ತಕ ಸಂಘ ಬೆಂಗಳೂರು ಇವರ ಮೂಲಕ ಮುದ್ರಿಸಿ ವಿತರಿಸಲು ಷರತ್ತುಗಳ ಪಾಲನೆಗೆ ಒಳಪಟ್ಟು ಆಯುಕ್ತರು, ಶಾಲಾ ಶಿಕ್ಷಣ ಇಲಾಖೆ ಇವರಿಗೆ ಈ ಕೆಳಕಂಡ ಅಂಶಗಳಿಗೆ ಆಡಳಿತಾತ್ಮಕ ಅನುಮೋದನೆ ನೀಡಿ ಆದೇಶಿಸಿದೆ. ವಿದ್ಯಾ ವಿಕಾಸ ಯೋಜನೆ ಇಲ್ಲಿ ನೋಡಿ, ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಲ್ಲಿ 1ನೇ ತರಗತಿಯಿಂದ 10ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುವ ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕಗಳು. ರಾಜ್ಯದ ಎಲ್ಲ ಕೆಪಿಎಸ್ ಶಾಲೆಗಳು, ಎಲ್ಲ ಪಿಎಂ ಶ್ರೀ ಶಾಲೆಗಳು, ಎಲ್ಲ ದ್ವಿಭಾಷಾ ತರಗತಿಗಳನ್ನು ಪ್ರಾರಂಭಿಸಿರುವ ಸರ್ಕಾರಿ ಶಾಲೆಗಳು, ಎಲ್ಲ ಪೂರ್ವ ಪ್ರಾಥಮಿಕ ತರಗತಿಗಳನ್ನು ಪ್ರಾರಂಭಿಸಿರುವ ಸರ್ಕಾರಿ ಶಾಲೆಗಳು, ಗಣಿಬಾಧಿತ ತಾಲೂಕುಗಳಾದ ಚಿತ್ರದುರ್ಗ, ಹೊಳಲ್ಕೆರೆ, ಮೊಳಕಾಲ್ಮೂರು, ಹೊಸದುರ್ಗ, ಚಿಕ್ಕನಾಯಕನಹಳ್ಳಿ, ಗುಬ್ಬಿ, ತಿಪಟೂರು, ಬಳ್ಳಾರಿ, ಸಂಡೂರು ಮತ್ತು ಹೊಸಪೇಟೆ ತಾಲೂಕುಗಳಲ್ಲಿನ ಎಲ್ಲ ಸರ್ಕಾರಿ ಶಾಲೆಗಳು ಮತ್ತು 15 ಜಿಲ್ಲೆಗಳಾದ ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಗ್ರಾಮಾಂತರ, ರಾಮನಗರ, ಹಾವೇರಿ, ಕಲಬುರಗಿ, ಶಿವಮೊಗ್ಗ, ಹಾಸನ, ತುಮಕೂರು, ದಕ್ಷಿಣ ಕನ್ನಡ, ಕೋಲಾರ, ಧಾರವಾಡ, ಬಾಗಲಕೋಟೆ, ವಿಜಯಪುರ, ಕೊಪ್ಪಳ ಜಿಲ್ಲೆಗಳ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ 1ರಿಂದ 5ನೇ ತರಗತಿಗಳಿಗೆ ಏಕತರಗತಿ ದ್ವಿಭಾಷಾ ಪಠ್ಯಪುಸ್ತಕಗಳು ಅಂತ ಹೇಳಿದರೆ, ನಮ್ಮ ರಾಜ್ಯದಲ್ಲಿ ಇರುವಂತಹ ಎಲ್ಲ ಕೆಪಿಎಸ್ ಶಾಲೆಗಳು, ಪಿಎಂ ಶ್ರೀ ಶಾಲೆಗಳು ಮತ್ತು ದ್ವಿಭಾಷಾ ತರಗತಿಗಳನ್ನು ಸ್ಟಾರ್ಟ್ ಮಾಡಿರುವಂತಹ ಸರ್ಕಾರಿ ಶಾಲೆಗಳು, ಅದ್ರ ಜೊತೆ ಪೂರ್ವ ಪ್ರಾಥಮಿಕ ತರಗತಿಗಳನ್ನು ಪ್ರಾರಂಭಿಸಿರುವ ಸರ್ಕಾರಿ ಶಾಲೆಗಳು, LKG UKG ಯಾವ್ದು ಎಲ್ಲಿ ಸ್ಟಾರ್ಟ್ ಆಗಿದೆ ಅದು, ಅದ್ರ ಜೊತೆ ಗಣಿಬಾಧಿತ ತಾಲೂಕುಗಳನ್ನು ಸಹ ಇಲ್ಲಿ ನಾನೇನು ಹೇಳಿದ್ದೀನಿ ಅದು, ಅದ್ರ ಜೊತೆ ಇಲ್ಲೇ ಮೆನ್ಷನ್ ಮಾಡಿರುವಂತಹ 15 ಜಿಲ್ಲೆಗಳಲ್ಲಿ ಈ ನಲಿಕಲಿ ಪದ್ಧತಿ ಇರೋದಿಲ್ಲ. ಹಾಗಿದ್ದರೆ ಇನ್ನೆಲ್ಲಿರುತ್ತೆ ಅಂತ ಹೇಳಿದರೆ ನೋಡಿ, ಚಿಕ್ಕಮಗಳೂರನ್ನ ಸೇರಿಸಿಲ್ಲ, ಮಂಡ್ಯನ ಸೇರಿಸಿಲ್ಲ, ಉಡುಪಿನ ಸೇರಿಸಿಲ್ಲ, ಉತ್ತರ ಕನ್ನಡ ಸೇರಿಸಿಲ್ಲ. ಈ 15 ಜಿಲ್ಲೆಗಳನ್ನು ಬಿಟ್ಟು ಇನ್ನೆಲ್ಲ ಭಾಗದಲ್ಲೂ ಸಹ, ಇನ್ನೆಲ್ಲ ಜಿಲ್ಲೆಗಳಲ್ಲಿಯೂ ಸಹ ಈ ನಲಿಕಲಿ ಪದ್ಧತಿ ಇರುತ್ತೆ. ಶಿಕ್ಷಣ ತಜ್ಞರು ಏನು ಹೇಳ್ತಾ ಇದ್ರು ಅಂತ ಹೇಳಿದರೆ, ನಲಿಕಲಿ ಒಂದು ಅವೈಜ್ಞಾನಿಕ ಶಿಕ್ಷಣ ಪದ್ಧತಿ ಅಂತ ಹೇಳ್ತಾ ಇದ್ರು. ಸದ್ಯದ್ರಲ್ಲಿ FLN ಯಾಕೆ ಸಾಧನೆ ಮಾಡೋಕ್ಕಾಗ್ತಾ ಇಲ್ಲ ಅಂತ ಹೇಳಿದರೆ, ಈ ನಲಿಕಲಿ ಪದ್ಧತಿಯಿಂದನೇ FLN ಸಾಧನೆ ಮಾಡೋದಕ್ಕಾಗ್ತಾ ಇಲ್ಲ ಅಂತ ಸಹ ಶಿಕ್ಷಣ ತಜ್ಞರು ಹೇಳ್ತಾ ಇದ್ರು. ಈಗ ನೋಡಿ.